ಇದೆ. ನಿನ್ನೆ ನಮ್ಮ ದೇಶದ ಗೃಹ ಮಂತ್ರಿಗಳು ಹುಬ್ಬಳ್ಳಿ ಮತ್ತು ಸ್ವತಃ ನಿಮ್ಮ ಜಿಲ್ಲೆ ರಾಣೆಬೆನ್ನೂರಿಗೂ ಕೂಡ ಬಂದರು. ಅವ್ರು ಹೇಳಿದ್ದಾರೆ, ಮಹಿಳೆಯರ ಘನತೆಗೆ ಚ್ಯುತಿ ಬರುವ ಎಲ್ಲರ ಮೇಲೆ ಕ್ರಮವನ್ನು ಜರುಗಿಸಬೇಕು, ನಾವು ಈ ಘಟನೆಗೆ ಕಾರಣ ಆಗಿರೋ ವ್ಯಕ್ತಿಯ ಜೊತೆಗೆ ನಿಲ್ಲಲ್ಲ ಅಂತ ಹೇಳಿದ್ದಾರೆ. ನಾನು ಕೂಡ ನಮ್ಮ ಗೃಹ ಮಂತ್ರಿಗಳ ಹೇಳಿಕೆಯನ್ನು ಬೆಂಬಲಿಸಿ ಅವ್ರ ಸ್ಟ್ಯಾಂಡನ್ನೇ ನಾವು ತೆಗೆದುಕೊಂಡು ಇವತ್ತು
ಮೇಡಮ್, ಕಾಂಗ್ರೆಸ್ನವ್ರ ಪ್ರಶ್ನೆ ಏನಂದ್ರೆ, ಪ್ರಜ್ವಲ್ ಇರ್ತಕ್ಕಂಥ ಜಾಗದಲ್ಲಿ ಫಯಾಜ್ ಇದ್ದಿದ್ರೆ ಎಲ್ಲರೂ ಮನೆ ಬಿಟ್ಟು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಈಗ ಕಾಂಗ್ರೆಸ್ ಬಿಜೆಪಿ ಮತ್ತು ಜೆ ಡಿ ಎಸ್ ಒಟ್ಟಾಗಿದ್ದರಿಂದ ಯಾರು ಕೂಡ ಬಾಯಿ ಬೀಸ್ತಾ ಇಲ್ಲ. ಹಿರಿಯ ನಾಯಕರು ಹೇಳಿದ್ದಾರೆ, ಬಟ್ ನೀವು ಮಹಿಳಾ ಸಂಘದವ್ರು ಯಾಕೆ ರಸ್ತೆಗಿಳಿದು ಪ್ರತಿಭಟನೆ ಮಾಡ್ತಾ ಇಲ್ಲ ಅನ್ನೋದು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಹ್ಮ್ ಈ ಕಾಂಗ್ರೆಸ್ಗೊಂಥರ ಹುಚ್ಚಿಡ್ದಿದೆ ಮತ್ತು ತಲೆ ಕೆಟ್ಟಿದೆ. ಹಾಗಾಗಿ ಅವ್ರು ಈ ಪ್ರಶ್ನೆ ಕೇಳ್ತಾರೆ. ನಾನು ಹಾವೇರಿಯಲ್ಲಿ ನಿಂತು ಹೇಳ್ತಿದ್ದೀನಿ, ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾಗಿ ಕೇವಲ ಹದಿನೈದು ದಿನ ಕೂಡ ಆಗಿರಲಿಲ್ಲ, ಇನ್ನು ನನ್ನ ಪದಾಧಿಕಾರಿಗಳು ಕೂಡ ಆಗಿರಲಿಲ್ಲ. ನಾನು ಮತ್ತು ನನ್ನ ಸ್ನೇಹಿತೆ ಮಾಳವಿಕಾ ಇಲ್ಲಿ ಬಂದು ಹೋದ್ವಿ. ಯಾಕೆ ಬಂದೋದ್ವಿ? ಒಬ್ಳು ಅಲ್ಪಸಂಖ್ಯಾತ ಮಹಿಳೆಯ ಮೇಲೆ ಒಂದು ಏಳು ಬಾರಿ ಏಳು ಜನರಿಂದ ಅತ್ಯಾಚಾರ ಆಗತ್ತೆ, ಸುಪ್ರೀಂ ಕೋರ್ಟಿನ ಆದೇಶ ಇದೆ ಎಸ್ I T set ಮಾಡಿ ಅಂತ. ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರು, ಆರ್ ಅಶೋಕ್ ಅವರು ಇಲ್ಲಿ ಹೋರಾಟಗಳನ್ನ ಮಾಡಿ ಎಸ್ I T setup ಮಾಡಕ್ ಹೇಳಿದ್ರು. ಕತ್ತೆ ಕಾಯ್ತಾ ಇತ್ತ ಕಾಂಗ್ರೆಸ್ ಸರ್ಕಾರ? siddaramaiah ನವರು, dk shivakumar ಅವರು ಏನ್ ಮಾಡ್ತಾ ಇದ್ರು? ಒಬ್ಬ ಅಲ್ಪಸಂಖ್ಯಾತ ಮಹಿಳೆಗೆ ಆಡು ಹಗಲೇ ಅಂತ ಅನ್ಯಾಯ ಆದಾಗ ಎಸ್ I T setup ಮಾಡಿಲ್ಲ. ಪ್ರಜ್ವಲ್ ವಿಚಾರದಲ್ಲಿ ಚುನಾವಣೆಗೆ ಮುಂಚೆನೆ ಸಾವಿರಾರು ಪೆನ್ ಡ್ರೈವ್ಗಳನ್ನ ಕಾಂಗ್ರೆಸ್ಸಿನಲ್ಲಿ ಹಂಚಿದ್ದಾರೆ. ಈ ಘಟನೆ, ಈ ಪ್ರಕರಣ ಗೊತ್ತಿದ್ರೂ ಕೂಡ ಕಾಂಗ್ರೆಸ್ನವರು ಅವತ್ತೇ ಎಸ್ I T setup ಮಾಡದೆ ಒಕ್ಕಲಿಗರು ಓಟ್ ಹೋಗತ್ತೆ ಅನ್ನೋ ಪುಕ್ಲುತನದಿಂದ ಮತ್ತು ಒಂದು ಓಟಿನ ರಾಜಕಾರಣಕ್ಕಾಗಿ ಮಹಿಳೆಯರ ಘನತೆಯನ್ನ, ಮಹಿಳೆಯರ ಮಾನಾಪಮಾನವನ್ನ ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡಬೇಕಾಗಿರುವಂತ ಕಾಂಗ್ರೆಸ್ ಓಟಿನ ಲೆಕ್ಕಾಚಾರ ಮಾಡಿ ಇದನ್ನ ಅತ್ಯಂತ ನಿಧಾನವಾಗಿ ಮಾಡಿದೆ ಅನ್ನೋದನ್ನ ನಾನು ಖಂಡಿಸ್ತೀನಿ. ಹಾಗಾಗಿ ಕಾಂಗ್ರೆಸ್ಸಿಗೆ ಯಾವ ನೈತಿಕತೆನೂ ಇಲ್ಲ ಇನ್ನೊಬ್ಬರ ಬಗ್ಗೆ ಮಾತಾಡಕ್ಕೆ. ಕಾಂಗ್ರೆಸ್ ಇದರಲ್ಲಿ ಪಾರದರ್ಶಕವಾಗಿ ಮುಕ್ತವಾಗಿ ನಡ್ಕೊಂಡಿಲ್ಲ. ಯಾರು ಶೋಷಣೆಗೆ ಒಳಗಾದ ಸಂತ್ರಸ್ತರಿದ್ದಾರೆ ಅವರ ವಿರುದ್ಧ, ಅವರ ಪರವಾಗಿ ನಿಲ್ಬೇಕಾಗಿದೆ ಅಂತ ಕಾಂಗ್ರೆಸ್ ಸರ್ಕಾರ ಡಬಲ್ ಸ್ಟ್ಯಾಂಡರ್ಡ್ ಮೂಲಕ ಮಹಿಳೆಯರಿಗೆ ಅನ್ಯಾಯ ಮಾಡಿದೆ. ಹಾಗಾಗಿ ಈ ಸರ್ಕಾರ ಕಿತ್ತಾಕ್ಬೇಕು, ಈ ಸರ್ಕಾರ ತೊಲಗಬೇಕು. ಅದಕ್ಕೆ ಬಿಜೆಪಿ ನಾರಿ ಶಕ್ತಿ ಇಡೀ ರಾಜ್ಯದಲ್ಲಿ ಉಳಿದಿರೋ ಹದಿನಾಲ್ಕು ಕ್ಷೇತ್ರದಲ್ಲಿ ಈ ವಿಷಯನ ಹೇಳುತ್ತೆ ಕಾಂಗ್ರೆಸ್ನ ಡಬಲ್ ಸ್ಟ್ಯಾಂಡರ್ಡ್ ಬಗ್ಗೆ. ಹಾವೇರಿನಲ್ಲಿ ಏನು ನಮ್ಮ ಸೋದರಿ, ಅಲ್ಪಸಂಖ್ಯಾತ ಸೋದರಿಗಾಗಿರೋ ಅನ್ಯಾಯಕ್ಕೆ ಎಸ್ I T setup ಮಾಡಿ ಅಂತ ನಾನು ಈಗ ಅವ್ರನ್ನ ಆಗ್ರಹ ಮಾಡ್ತೇನೆ. ಒಂದು. ಎರಡನೇದು, ನೇಹಾ ಪ್ರಕರಣದಲ್ಲಿ ಹದಿನೆಂಟು ಜನ ಎಸ್ I ಟಿನಲ್ಲಿ ಅಧಿಕಾರಿಗಳು ಇವತ್ತು ತನಿಖೆ ಮಾಡಕ್ಕೆ. ಏನಪ್ಪಾ ಹದಿನೆಂಟು ಜನ ನೇಹಾ ಪ್ರಕರಣಕ್ಕೆ ಹಾಕಿಲ್ಲ? ಅದೇ ಈ ಕಾಂಗ್ರೆಸ್ನ ಡಬಲ್ ಸ್ಟ್ಯಾಂಡರ್ಡ್ ಅನ್ನ ನಾವು ಖಂಡಿಸ್ತಾ ಇದ್ದೀವಿ.
ಮೇಡಮ್, ನೇಹಾ ಪ್ರಕರಣದಲ್ಲಿ ಆಲ್ರೆಡಿ ಆರೋಪಿಯನ್ನು ಬಂಧಿಸಿದ್ದಾರೆ, ಈಗಾಗಲೇ ಕ್ರಮ ಆಗಿದೆ, ಮತ್ತೆ ಯಾಕೆ ಎಸ್ I T ಕೊಡಬೇಕು?
ಇಲ್ಲ ಅಣ್ಣ, ಏನಂತಂದ್ರೆ ನನ್ನ ಪ್ರಶ್ನೆ ಇರೋದು
ಏನ್ ಪ್ರಶ್ನೆ ಅಂದ್ರೆ ಮೇಡಮ್, ಎಸ್ ಐ ಏನಂದ್ರೆ ಮೇಡಮ್, ಹುಬ್ಳಿ ಪ್ರಕರಣ ಅದಕ್ಕೆ ಬಿಜೆಪಿ ಫುಲ್ ಆಕ್ಟಿವ್ ಆಗಿ ಪ್ರತಿಭಟನೆ ಮಾಡಿ ಎಸ್ ಐ ಟಿ ಕೊಡೋ ತರ ಮಾಡ್ತು.
ಅಲ್ಲಿ ರಾಜಕೀಯ ಲಾಭ ಪಡೀತು ಬಿಜೆಪಿ, ಬಟ್ ಈ ಒಳಗಡೆ
ಹಾ, ಇದನ್ನ ಯಾಕೆ ಈ ಪ್ರಕರಣದಲ್ಲಿ
ನಾನು ಆನ್ಸರ್ ಮಾಡಿದ್ದೇನೆ. ಕಾಂಗ್ರೆಸ್ನ ಡಬಲ್ ಸ್ಟ್ಯಾಂಡರ್ಡ್ ಇಂದ ಯಾರು ಸಂತ್ರಸ್ತರಿಗೆ ನ್ಯಾಯ ಸಿಗ್ಬೇಕಿತ್ತು ಇನ್ನೂ ಬೇಗ, ಅದನ್ನ ಮಾಡಲಿಲ್ಲ ಕಾಂಗ್ರೆಸ್. It's a double standard Congress.
ನೀವ್ ಯಾಕೆ ರಸ್ತೆಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಮಾಡ್ತೀವಿ ಏನಾರ ಮುಂದೆ ಮುಂದಿದೆಯಾ?
ಮಾಡ್
ಅದಕ್ಕೆ ಬಂದಿದ್ದೀವಿ ನೋಡಿ, ರಸ್ತೆಗೆ ಬಂದಿದ್ದೀವಿ, ರಸ್ತೆಗೆ ಬಂದಿದ್ದೀವಿ.
ಅಲ್ಲ ಅಲ್ಲ ಮೇಡಮ್, ಕಾಂಗ್ರೆಸ್ನ ಒಂದು ನೀತಿ ರೀ- ಧೋರಣೆಗಳ ವಿರುದ್ಧ ನೀವೇನಾದ್ರು ಪ್ರತಿಭಟನೆ ಮಾಡ್ತಾರಾ ಮಹಿಳೆಯರಿಗೆ ನ್ಯಾಯ ಕೊಡಿಸೋದಕ್ಕೆ ಮುಂದೆ ಏನಾದ್ರು ನಿಮ್ ಪಕ್ಷದಿಂದ?
ಡೆಫಿನೆಟ್ ಆಗಿ ಸರ್. ಸರ್, ಇದರಲ್ಲಿ ಎರಡು ವಿಚಾರ ಇದೆ. ಇದರಲ್ಲಿ ಯಾವ ಹೆಸಿಟೇಷನ್ ಇಲ್ಲ. ಏನಂದ್ರೆ ಸರ್ಕಾರದ ಕೈಯಲ್ಲಿ ಎಲ್ಲ ಅವಕಾಶಗಳು ಇದೆ. ಒಂದು ಸರ್ಕಾರ ಕರೆಸ್ಕೊಳ್ಳಿ, ಏನ್ ಬೇಕೋ ಮಾಡ್ಲಿ, ನಾವು ಮುಕ್ತವಾಗಿದ್ದೀವಿ. ಯಾರು ತಡೆದಿರೋದು ಅವರಿಗೆ? ತಡೆದಿರೋದು ಯಾರು? ಚುನಾವಣೆಗೆ ಮುಂಚೆ ಎಲ್ಲ ಗೊತ್ತಿದ್ರು ಯಾಕೆ ಡಬಲ್ ಸ್ಟ್ಯಾಂಡರ್ಡ್ ಮಾಡಿದ್ರಿ? This is my question.
Okay
ಹಾಗಾಗಿ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ತೀವಿ.
Yes ma'am, thank you.
okay ma'am, thank you.